ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ವರದರಾಜು ಕಾಂಗ್ರೆಸ್ ಮುಖಂಡರು ಅವ್ರದ್ದು ನಲವತ್ತನೇ ವರ್ಷದ ಬರ್ತ್ಡೇ. ನೆನ್ನೆನೇ ವಿಶ್ ಮಾಡಿಬಿಟ್ಟಿದ್ದೀನಿ, ಆದರೂ ಇವತ್ತು ಬರ್ತಡೇ, ಅವನು ಬರಲೇಬೇಕು ಅಂದಕ್ಕೋಸ್ಕರ ನನ್ನ ಕಾರ್ಯಕ್ರಮ ಎಷ್ಟೇ ಇದ್ರೂ ಅವ್ರ ಬರ್ತಡೇಗೆ ಬಂದಿದ್ದೀನಿ. ನನಗೆ ಭಾಳ ಖುಷಿ. ನಲವತ್ತನೇ ವರ್ಷದ ಬರ್ತಡೇ. ಅವನಿಗೆ ಆರೋಗ್ಯ, ಆಯಸ್ಸು ಮತ್ತು ರಾಜಕಾರಣದಲ್ಲಿ ಶ್ರೇಯಸ್ಸು ಎಲ್ಲವನ್ನು ಭಗವಂತ ಅವರಿಗೆ, ಅವರ ಕುಟುಂಬಕ್ಕೆಲ್ಲ ಭಗವಂತ ಒಳ್ಳೇದು ಮಾಡಿ ಒಳ್ಳೇದ.
ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹವೇ. Happy birthday to you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. ಹ್ಯಾಪಿ ಬರ್ತ್ಡೇ ಟು you, ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು. ಎಲ್ಲ ಹೂಗಳು ನಿನ್ನ ಧರಿಸಿ ನೂರು ಸುಗಂಧ ತಣಿಸಲಿ. ಇಷ್ಟು ನಿನ್ನ ಹೃದಯಕ್ಕೆ ಹಾರವು ಅತಿಪೂರ್ವ ಮೋದೆ ನೋಡು.
ನಿನ್ನ ಕಣ್ಮಣಿಯಲಿ ಹೊಳೆಯಲಿ ಹೊಳೆ ಕನಸು ಮರೆಯಲಿ, ಯಶಸ್ಸಿನ ಶಿಖರ ಮುತ್ತಿನ ಚುಕ್ಕಿಗಳು ಹೊಳೆಗಾಗಲಿ, ಹರದ ಪುಲಿ ಸೇರಲಿ ನಿನ್ನ ಹಸಿರು.
ಸ್ನೇಹದೊಳೊಳೆ ಹರಿದ ಸಾಗರ ಅಗಲಿಸದ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. ಹ್ಯಾಪಿ ಬರ್ತ್ಡೇ ಟು you, ಹುಟ್ಟಿದ ಹಬ್ಬದ ಸತ್ವದ ಹೊಳೆಗಳು.
ಸ್ನೇಹದ ಹೊಳೆ ಹರಿದ ಸಾಗರ ಅಗಲಿಸದ ನಿನ್ನ ಹೊಂಬೆಳಕು ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. ಹ್ಯಾಪಿ ಬರ್ತ್ಡೇ ಟು you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. ಹ್ಯಾಪಿ ಬರ್ತ್ಡೇ ಟು you, ಹುಟ್ಟಿದ ಹಬ್ಬದ ಸತ್ಮದ ಹೊಳೆಗಳು.
ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು.
ಪಕ್ಷ ವರದರಾಜು ಕಾಂಗ್ರೆಸ್ ಮುಖಂಡರು ಅವ್ರದ್ದು ನಲವತ್ತನೇ ವರ್ಷದ ಬರ್ತಡೇ. ನೆನ್ನೆನೇ ವಿಶ್ ಮಾಡಿಬಿಟ್ಟಿದ್ದೀನಿ, ಆದರೂ ಇವತ್ತು ಬರ್ತಡೇ ಅವನು ಬರಲೇಬೇಕು ಅಂದಕ್ಕೋಸ್ಕರ ನನ್ನ ಕಾರ್ಯಕ್ರಮ ಎಷ್ಟೇ ಇದ್ರೂ ಅವ್ರ ಬರ್ತಡೇಗೆ ಬಂದಿದ್ದೀನಿ. ನನಗೆ ಭಾಳ ಖುಷಿ. ನಲವತ್ತನೇ ವರ್ಷದ ಬರ್ತಡೇ, ಅವನಿಗೆ ಆರೋಗ್ಯ, ಆಯಸ್ಸು ಮತ್ತು ರಾಜಕಾರಣದಲ್ಲಿ ಶ್ರೇಯಸ್ಸು ಎಲ್ಲವನ್ನು ಭಗವಂತ ಅವರಿಗೆ ಅವರ ಕುಟುಂಬಕ್ಕೆಲ್ಲ ಭಗವಂತ ಒಳ್ಳೇದು ಮಾಡಿ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ಎಲ್ಲರ ಪರವಾಗಿ ನಮ್ಮ ವರದರಾಜ ಒಂದು ಕುಟುಂಬದವರಿಗೆ ಇವರು ನಲವತ್ತನೇ ವರ್ಷದ ಬರ್ತಡೇ ಶುಭ ತರಲಿ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಬರ್ತಡೇನ ಆಚರಿಸ್ಕೊಳ್ಳೋಕ್ಕೆ ನಮ್ಮ ಬಾಸು ಯಶವಂತಪುರ ಕ್ಷೇತ್ರದ ಕಾಂಗ್ರೆಸ್ ಎಮ್ ಎಲ್ ಎ ಅಭ್ಯರ್ಥಿಯಾದ ಎಸ್ ಬಾಲರಾಜ್ ಗೌಡರು ಅಣ್ಣ ಬಂದಿರೋದು ನಮಗೆ ಭಾಳ ಖುಷಿ ತಂದಿದೆ. ಎಷ್ಟೇ ಕೆಲಸ ಕಾರ್ಯಗಳಿದ್ರು ಬಿಟ್ಟು ಬಂದಿದ್ದಾರೆ, ಆದರೂ ಅವ್ರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನಿಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಕೇಕ್ ಇದು ಮಾಡಿದ್ದಾರೆ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ
ನಿಮ್ಮ ಸ್ನೇಹಿತರೆಲ್ಲ ಬಂದು ಕೇಕ್ ಕಟ್ ಬಡಿಸ್ತಾ ಇದ್ದಾರೆ, ಅವರಿಗೆಲ್ಲ ಹೇಳಕ್ಕೆ ಏನು ಇಷ್ಟಪಡ್ತೀರಾ?
ಈಗ ಪಾಪ ವಾಲಂಟ್ರಿಯಾಗೆ ನಮ್ಮ ಸ್ನೇಹಿತರುಗಳು ತುಂಬ ಜನ ಇದ್ದಾರೆ. ನಮ್ಮ ಪ್ರಕಾಶ್ ಅಣ್ಣ, ವಜ್ರಪ್ಪ, ಚಂದ್ರಣ್ಣ, ಕುಟ್ಟಿ ಅಣ್ಣ, ಆಮೇಲೆ ನಮ್ಮ ಸ್ವಾಮಿಗೌಡರು, ಆಮೇಲೆ ಶರತ್ತು, ಕುಮಾರ್ ಗೌಡ್ರು, ದೇವರಾಜ್ ಗೌಡ್ರು, ಆಮೇಲೆ ಅಮರು, ತುಂಬ ಜನ ಇದ್ದಾರೆ. ನಮ್ಮ ಹೇಳೋಕ್ಕಾಗಲ್ಲ. ನಮ್ಮ ಗಣೇಶು, ನಮ್ಮ ತುಂಬ ಜನ ನಾವು ಅವರೇ ವಾಲಂಟಿಯರ್ ಬಂದು ಎಲ್ಲ ವಿಶ್ ಮಾಡಿದ್ದಾರೆ, ಭಾಳ ಖುಷಿ ತಂದಿದೆ. ಅವರೆಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ, ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಮ್ಮ ಪ್ರಭು ಸರು ಅವರು ತುಂಬ ಎಲ್ಲ ಬಂದಿದ್ದಾರೆ, ಅವರೆಲ್ರಿಗೂ ನಾನು ಚಿರಋಣಿ ಆಗಿರ್ತೀನಿ.
ಸ್ವಾಮಿ ಅಂತ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ವರದ ವರದರಾಜರವ್ರದ್ದು ನಲವತ್ತನೇ ವರ್ಷದ ಹುಟ್ಟುಹಬ್ಬ. ಅವರು ಕಾರ್ಮಿಕ ವಿಭಾಗಕ್ಕೆ ಕಾಂಗ್ರೆಸ್ನ ಜಂಟಿ ಕಾರ್ಯದರ್ಶಿ ಆಗಿದ್ದಾರೆ. ಅವರು ರಾಜಕೀಯವಾಗಿ ಒಳ್ಳೆ ಹೆಸರು ಮಾಡಲಿ, ನಮ್ಮಂಥ ಸ್ನೇಹ ಸ್ನೇಹಿತರಿಗೆ ಒಳ್ಳೊಳ್ಳೆ ಸಹಾಯ ಹಸ್ತ ಮಾಡ್ತಾರೆ. ಮತ್ತು ಅವರ ಕುಟುಂಬಕ್ಕೆ ಆಗ್ಬೋದು, ವರದರಾಜಿಗೆ ಆಗ್ಬೋದು, ಅವ್ರ ಮಕ್ಕಳು ಮರಿ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ಡೈರೆಕ್ಟರ್.
ಸ್ನೇಹಿತರು ವರದರಾಜ್ ಅವರಿಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ಆ ಭಗವಂತ ಅವರಿಗೆ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟದ ಸ್ಥಾನ ಎಲ್ಲ ಸಿಗಲಿ, ಹಾಗೆ ಅವರ ಕುಟುಂಬಕ್ಕೆ ತುಂಬ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳಿಕೊಂಡು ನಲವತ್ತನೇ ವರ್ಷದ ಹುಟ್ಟುಹಬ್ಬ.
ಆತ್ಮೀಯ ಗೆಳೆಯರು ನಾವು. ಇವ್ರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಆಗಿರ್ಬೋದು, ಪೇಂಟ್ ಕಾಂಟ್ರಾಕ್ಟರ್ ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಯಾವುದೇ ಯಾವುದೇ ಒಂದು ಕೆಲಸ ಮಾಡಿದ್ರು ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಅವರಿಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ವಾಪಸ್.